ರತಿಯದಲ್ಲವ ಸ್ನೇಹದಿಯೋ ಅಲುಗಿಸುತ್ತ ಬೇಡಿದ ಸುರನ ಸಲಗಲು
ಸ್ನೇಹದಿಯು
ಅಲುಗಿಸುತ್ತ ಬೇಡಿದ ಸುರನ ಸಲಗಲು ಸಿತಗಳ ಕೆಡಿದಾಲೈದುವೆ, ಸಿತಗಳ ಕೆಡಿದಾಲೈದುವೆ, ಹಿತದಿ ನಾನು ಹಿತದಿ ನಾನು ಸಿತಗಳ ಕೆಡಿದಾಲೈದುವೆ, ಹಿತದಿ ನಾನು.
ವರದಿ ಸಂತೋಷದಿಂದ ಓಲಗವಿದ್ದಂತ ಸಂದರ್ಭ ಸುರಪಾಲ ಇಲ್ಲಿವರಿಗಾಗಿ ಬಂದು ತನಗೊದಗಿದ ಕಷ್ಟವನ್ನು ಹೇಳಿಕೊಂಡಿದ್ದಾನೆ.
ಏನು? ಹ್ಮ್ ಹಾ, ಏನಾಯ್ತಂತ ಅವನಿಗೆ?
ತಾರಕಾಸುರನಿಂದ ಒಬ್ಬಟೆಳವಂತೆ ದುಷ್ಟನ ನಾಶ ಆಗಬೇಕು ಅಂತಾದ್ರೆ ತಪೋನಿರತನಾದ ಹರ ಎಚ್ಚೆತ್ತುಕೊಳ್ಳಬೇಕಂತೆ.
ಓಹೋ, ಏನಾಗಬೇಕು? ಈಶಾ.
ಹೌದು, ಹಾಗಾಗಿ ಹರನ ತಪಸ್ಸನ್ನು ಕೆಡಿಸಲೋಸುಗ ಹೊರಟವನಿದ್ದೇನೆ.
ಹಾ, ಹ್ಮ್, ತಪೋಭಂಗಕ್ಕಾಗಿ ಹೊರಟದ ಒಂದು ಮಾತು ಸ್ವಾಮಿ.
ಹರಣದಲ್ಲ ಬಗೆಳೋ ತರವಲ್ಲ ನಿಮಗೆ, ಹರಣದಲ್ಲ ಬಗೆಳೋ ತರವಲ್ಲ ನಿಮಗೆ, ಇದು ತರವಲ್ಲ ನಿಮಗೆ.
ನಿಮಗೆ
ಶಂಕರನೊಳು ಕಲಹ ಎಂದು
ಇಂದು
ಶಂಕರನೊಳು ಶಂಭುವಿನೊಳು ಕಲಹ ಎಂದು. ಉರಿಗಣ್ಣಿಗಂಜುವ ಅಖಿಲ ಲೋಕವು, ಉರಿಗಣ್ಣಿಗಂಜುವ ಅಖಿಲ ಲೋಕವು, ಕಣ್ಣ ತೆರೆದು ಸುಡುವ ನಿಮ್ಮನು ನಿಮ್ಮನು.
ಆತ
ಉರಿಗಣ್ಣಿಗಂಜುವ ಅಖಿಲ ಲೋಕವು, ಕಣ್ಣ ತೆರೆದು ಸುಡುವ ನಿಮ್ಮನು. ಹರಣದುಲಭ
ವಲ್ಲಭ, ಹರನ ತಪಸ್ಸನ್ನು ಕೆಡಿಸುತ್ತೇನೆ ಎನ್ನುವುದಾಗಿ ಮುಂದಾಗುತ್ತಿರುವಂತಹ ನಿಮ್ಮನ್ನ ತಡೆದವಳು ನಾನು.
ಹ್ಮ್ ಹಾ ಯಾಕೆ
ತಡೆಯೋದಕ್ಕೆ ಎರಡು ಕಾರಣ ಉಂಟು ಸ್ವಾಮಿ. ಒಂದು, ಹೋಗುವುದು ಬೇಡ ಅಂತ, ಮತ್ತೊಂದು ಸ್ವಲ್ಪ ಮಾತಾಡ್ಲಿಕ್ಕೆ ಸ್ವಲ್ಪ ತಡೆಯಿರಿ ಅಂತ.
ಆಕ್ಷೇಪ? ಹ್ಮ್ ಅನಿವಾರ್ಯ.
ಈಗ ತಡೆದದ್ದು ಯಾಕೆ?
ಯಾಕೆ?
ಹೋಗುವುದು ಬೇಡ ಅಂತಲ್ಲ, ಕೂತ್ಕೊಂಡು ಮಾತಾಡ್ಲಿಕ್ಕೆ ನಿಮ್ಮಲ್ಲಿ ಸಮಯ ಇಲ್ಲ ಅಂತ ನನಗೂ ಕೂಡ ಗೊತ್ತಾಗ್ತಾ ಇದೆ.
ಹಾಗಂತ ಕೂತ್ಕೊಂಡು ಮಾತಾಡಲಿಕ್ಕೆ ಸಮಯ ಇಲ್ಲ. ಹಾ ಹಾ ಮತ್ತೆ
ಹಾಗಂತ ಹೆಚ್ಚೊತ್ತು ಮಾತನಾಡುವವಳು ನಾನಲ್ಲ, ಕೆಲವೊಂದು ವಿಚಾರವನ್ನು ಹೇಳಬೇಕಂತ ತಡೆದದ್ದು.
ಚುಟುಕಾಗಿ ಹೇಳ್ತೀಯ, ಹೇಳ ನೋಡುವ.
ಹೌದು, ಕಾರಣ ಏನು ಗೊತ್ತಾ?
ಹ್ಮ್
ಈಗಾಗಲೇ ಹರನ ತಪೋಭಂಗಕ್ಕಾಗಿ ಹೊರಟು ನಿಂತವರು ಹರನ ಕಿಚ್ಚುಗಣ್ಣಿಗೆ ಅಂಜುವುದು ಅಖಿಲ ಲೋಕ.
ಹಾ ಹ್ಮ್
ಹೆಚ್ಚಿನದಾದಂತಹ ಮೂರನೇ ಕಣ್ಣನ್ನ ಆ ಈಶ ತೆರೆದ ಅಂತಾದ್ರೆ ಲೋಕವೆಲ್ಲವೂ ಸುಟ್ಟು ಭಸ್ಮೀಭೂತವಾಗುತ್ತದಂತೆ.
ಹಾ ಹ್ಮ್ ಹೌದು.
ಅಷ್ಟು ಮಾತ್ರವೇ, ಈ ಹಿಂದೆ ಆತನೊಡನೆ ವೈರವನ್ನ ಕಟ್ಟಿಕೊಂಡವರು ಅನೇಕ ವ್ಯಕ್ತಿಗಳೆಲ್ಲ ಇದ್ದಾರೆ.
ಮತ್ತೆ ಹಾ ಓಹೋ
ಅಂಧಕಾಸುರ, ಗಜದಾನವ, ತ್ರಿಪುರ ಜಲಂಧರೆಲ್ಲ ಅವರೆಲ್ಲರೂ ಈಗಾಗಲೇ ಸುಟ್ಟು ಹೋಗಿದ್ದಾರೆ.
ಹ್ಮ್ ಹಾ
ಒಂದೊಮ್ಮೆಗೆ ಇಂತಹ ಕಾರ್ಯಕ್ಕೆ ನೀವು ಮನ ಮಾಡಿದ್ರೆ ಏನಾಗ್ತದೆ?
ಏನಾಗ್ತದೆ?
ತಪೋ ನಿರತನಾದಂತಹ ಈಶನ ಪಾಲಿಗೆ ಸಿಟ್ಟು ಬರ್ತದೆ, ತನ್ಮೂಲಕವಾಗಿ ನಿಮ್ಮ ಪಾಲಿಗೆ ತೊಂದರೆ ಆಗುತ್ತದೆ ಸ್ವಾಮಿ.
ಓಹೋ,
ಕಿತ್ತುಕೊಂಡ ಬಿಟ್ಟು ಕಿತ್ತುಕೊಂಡ ಬಿಟ್ಟು ಮಾರಿ ಹುಟ್ಟು ಮಾತಾಡುವೆ ಹುಟ್ಟು ಮಾತಾಡುವೆ ಬಿಟ್ಟು ಬಿದ್ದರೆ ಒಳಗೂಡಿ ಶಿವನೋಡಿ ತೆಂಚ ಜಡವಳೆಯ
ಕಿತ್ತು ಕಣ್ಣಿಗೆ ಬಿಡ್ತಾ ಇದೀಯಾ?
ಹೆದರಿಕೆ ಆಗದೆ ಇರ್ತದ?
ಬರೀ ಹುಚ್ಚಾರದ ಮಾತನ್ನಾಡಬೇಡ.
ಯಾಕೆ?
ನೀನು ಹೇಳಿದ ದಾನವರಲ್ಲಿ ಅಳೆದದ್ದು ಹರನಲ್ಲಿ ವೈರವನ್ನು ಕಟ್ಟಿಕೊಂಡ ಕಾರಣಕ್ಕಾಗಿ.
ಹ, ಹೌದು.
ಆದರೆ ಲೋಕ ಕಲ್ಯಾಣಾರ್ಥವಾಗಿ ಹೊರಟ ತನ್ನಗೆ ಯಾವ ತೊಂದರೆ ಆಗುವುದಿಲ್ಲ.
ಹ, ಹ್ಮ್ ಹ್ಮ್ ಸ್ವಾಮಿ, ಹೋಗುತ್ತಿರುವಂತಹ ನಿಮ್ಮನ್ನ ತಡೆಯುವುದಕ್ಕೆ ಉದ್ದೇಶ ಉಂಟು.
ಪ್ರೀತಿಯಿಂದ ಕಳುಹಿಕೊಡು. ಹ್ಮ್ ಏನು ಕಾರಣ?
ಹೆಂಡತಿಯಾದವಳು ಮನೆಯಲ್ಲಿ ಅವಳದ್ದಾದಂತಹ ಕರ್ತವ್ಯ ಮಾಡ್ತಾ ಇದ್ರೆ ಆಗ್ತದಾ?
ಸ್ವಲ್ಪ ಮನೆ ಕೆಲಸ ಮಾಡ್ಬೇಕೆ?
ಅಲ್ಲ, ಕರ್ತವ್ಯ ಅಂತ ಹೇಳಿದ್ರೆ ಅದ್ರಲ್ಲಿ ಅದು ಬಂತು.
ಹೌದಾ?
ಹೌದು, ಅದರ ಪ್ರತ್ಯೇಕ ಹೇಳುವಂತ ಅಗತ್ಯ ಇಲ್ಲ.
ತನ್ನ ಕೆಲಸ ಮಾಡುವುದು
ಹೆಂಡತಿ ಅಂತ ಹೇಳಿದ್ರೆ ಹಾಗೆ ಮನೆ ಕೆಲಸ ಮಾಡ್ಲಿಕ್ಕಾಗಿ ಇರುವುದು.
ಕೆಲವರು ಮಾಡುದಿಲ್ಲ, ಏನ್ ಮಾಡುದು?
ಹೌದಾ? ಅದೇನು ಮಾಡ್ಲಿಕ್ಕೆ ಆಗುವುದಿಲ್ಲ. ಹಾಗಂತ ಅವಳದಾದಂತಹ ಕರ್ತವ್ಯದ ಜೊತೆ ಜೊತೆಗೆ ಗಂಡನಿಗೆ ತಾನು ಮಾಡುವಂತಹ ಕೆಲಸದಲ್ಲಿ ಯೋಗ್ಯವಾದಂತಹ ಸಲಹೆ ಸೂಚನೆಯನ್ನು ಕೊಡಬೇಕಂತೆ ಮಂತ್ರಿ ಉಪಾಧಿಯಲ್ಲಿ.
ಹಾ ಅದಕ್ಕೆ ಕೆಲವು ಮಂತ್ರಿ ಸ್ಥಾನ ಕೊಟ್ಟದ್ದು ಗಣೇಶ ಮಂತ್ರಿ.
ಹೌದು, ಹಾಗಾಗಿ ನಿಮ್ಮ ಪಾಲಿಗೊಂದು ಮಂತ್ರಿ ಆಗುವಂತ ಬಂದದ್ ನಾನು.
ಹ್ಮ್ ಹೇಳಿ ಮಂತ್ರಿಗಳೇ,
ಅಲ್ಲ, ಅಷ್ಟೆಲ್ಲ ಬೇಡ ನಿಮ್ಮದ್ದು. ಆದ್ರೆ ಯಾವ ರೀತಿಯಲ್ಲಿ ಹೋಗುವಂತಹ ಕಾರ್ಯ ಸರಿಯಾದದ್ದ ತಪ್ಪಾದದ್ದ ಎನ್ನುವ ಹಾಗೆ ಕೆಲವೊಮ್ಮೆ ಸಲಹೆ ಕೊಡಬೇಕಾಗ್ತದೆ.
ಯಾವ ರೀತಿ? ಹಾ
ಆದ್ರೆ ನೀವೇನ್ ಹೇಳ್ತಾ ಇದ್ದೀರಿ? ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸ್ತಾ ಇದ್ದೇನೆ ನಾನು ಎನ್ನುವ ಹಾಗೆ. ಲೋಕ ಕಲ್ಯಾಣವೇ ಹೌದಂತಾದ್ರೆ ನೀವೊಬ್ಬರೇ ಯಾಕೆ ಹೋಗ್ಬೇಕು?
ಮತ್ತೆ ಇಷ್ಟೊತ್ತಿಗೆ ಯಾರು ಬರ್ತಾರೆ?
ನೀವು ಆಚೀಚೆ ನೋಡೋದು ಬೇಡ, ಇಷ್ಟೊತ್ತಿಗೆ ಯಾರು ಬರುವುದಿಲ್ಲ, ಮಡದಿಯಾದಂತಹ ನಾನು ಬರ್ತೇನೆ ಅಂತ.
ನೀನು ಬರ್ತೇನೆ ಬರ್ತೇನೆ ಅಂತ ಇಲ್ಲೇ ಇದ್ರೆ ಆಗುದಿಲ್ಲ.
ಮತ್ತೇನ್ ಮಾಡುವುದು?
ಆದಷ್ಟು ಬೇಗ ಹೋಗೋಣ.
ಸಿದ್ಧಳಾಗಿದ್ದೇನೆ, ಹೋಗುವ.
ಶಂಭು ಕುಮಾರ.